ತಮ್ಮ ನಿಲುವು ಬೆಳವಣಿಗೆ ಏನು ಮೇಡಮ್?
ನನ್ನ ಛಲವಾದಿ ಮಹಾಸಭಾದ ನನ್ನ ಬಂಧುಗಳೆಲ್ಲ ನನ್ನ ಜೊತೆ ಇದ್ದಾರೆ. ಅವರೆಲ್ಲರ ತೀರ್ಮಾನದ ಮೇಲೆ ನಾನು ಇವತ್ತು ನನ್ನ ನಡೆಯನ್ನು ನಾನು ತಿಳಿಸ್ತಾ ಇದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಯಜಮಾನರ ಅಭಿಮಾನಿಗಳು, ರಾಜ್ಯಾದ್ಯಂತ ಇರುವ ಅವರ ಅಭಿಮಾನಿಗಳಿಗೋಸ್ಕರ ನಾನು ರಾಜಕೀಯಕ್ಕೆ ಬಂದಿದ್ದೀನಿ. ನಮ್ಮ ಯಜಮಾನರಿಗೆ ಇದ್ದಿದ್ದು ಒಂದೇ ಕನಸಲ್ವಾ, ಜನಸೇವೆ ಮಾಡಬೇಕು ಅಂತ. ಈ ದಿನ ಅವರಿಲ್ಲ. ನಾನು ಅವರ ಪತ್ನಿಯಾಗಿ ಅವ್ರಿಗೆ ಒಂದು ಪಕ್ಷದಿಂದ ಒಂದು ಅನ್ಯಾಯ ಆಯಿತು, ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನನ್ನ ಜನಗಳು ನನ್ನ ಜೊತೆ ಇದ್ದಾರೆ. ಅವರು ನಮ್ಮ ಯಜಮಾನರನ್ನ ಅಪಾರವಾಗಿ ಪ್ರೀತಿಸಿ ಗೌರವಿಸಿದ ಅಭಿಮಾನಿಗಳಿದ್ದಾರೆ, ನನ್ನ ಛಲವಾದಿ ಬಂಧುಗಳಿದ್ದಾರೆ. ಅವ್ರ ಜೊತೆ ನಾನು ಸೇರಿಕೊಂಡು ಅವರೆಲ್ಲರೂ ನನ್ನ ಶಕ್ತಿಯಾಗಿ ನನ್ನ ಜೊತೆ ಇರ್ತಾರೆ. ಹಾಗಾಗಿ ನಾನು ನಮ್ಮ ಯಜಮಾನರ ಆಸೆ ಕನಸುಗಳೇನಿತ್ತು ಅದನ್ನು ನೆರವೇರಿಸಬೇಕು ಅಂತ ನಾನು ತೀರ್ಮಾನನ ತಗೊಂಡಿದ್ದೀನಿ. ಅದು ಮುಂದೆ ಏನು ಅಂತ ತಮಗೆ ಗೊತ್ತಾಗುತ್ತೆ.
ಅಲ್ಲ, ಈಗ ಬಿಜೆಪಿ ಪಕ್ಷ
ಮುಂದಿನ ದಿನ ಗೊತ್ತಾಗುತ್ತೆ.
ಮುಂದಿನ ದಿನ.
ನಾನು ರಾಜಕೀಯಕ್ಕೆ, ನಮ್ಮ ಯಜಮಾನರು ರಾಜಕೀಯದಲ್ಲಿ ಇದ್ದವರು, ಆದರೆ ನಾನು ಅವ್ರ ಜೊತೆನೇ ಅವ್ರಿಗೆ ಏನಿತ್ತು ಕನಸುಗಳೆಲ್ಲ ಗೊತ್ತಿದೆ. ಆದರೆ ಅವ್ರು ಏನು ಹೆಜ್ಜೆ ಇಡ್ತಾ ಇದ್ರು ಅದಕ್ಕೆ ಹೆಜ್ಜೆ ಇಡ್ತಾ ಇದ್ದೆ ನಿಜ. ಆದರೆ ರಾಜಕೀಯವಾಗಿ ನನಗೆ ತುಂಬ ಹೊಸದಿರ್ಬೋದು. ನನ್ಗೆ ಗೊತ್ತಿರೋದು ಒಂದೇ, ಅವ್ರಿಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು, ಅವ್ರಿಗೆ ಕನಸುಗಳೇನಿತ್ತು ಅದನ್ನು ನೆರವೇರಿಸ್ಕೊಡ್ಬೇಕು. ನನ್ನ ಜನಗಳೇನು ನನಗೆ ಹೊಸಬ್ರಲ್ಲ, ರಾಜಕೀಯ ಹೊಸದಿರ್ಬೋದು ನನಗೆ, ಆದರೆ ನನ್ನ ಬಂಧುಗಳು ಅಂತ ಏನು ನನ್ನ ಜೊತೆ ಇದ್ದಾರೆ, ನಮ್ಮ ಯಜಮಾನರ ಜೊತೆ ಏನಿದ್ರು ಅವ್ರು ಯಾರೂ ನನಗೆ ಹೊಸಬ್ರಲ್ಲ, ಅವರೆಲ್ಲ ನನ್ನ ಜೊತೆ ಇದ್ದೇ ಇರ್ತಾರೆ. ನಿಮಗೆ ಗೊತ್ತಾಗುತ್ತೆ ಇನ್ನೊಂದು 2-3 ದಿನಗಳಲ್ಲಿ ಅದೇನು ಅಂತ ಗೊತ್ತಾಗುತ್ತೆ.
ಅಲ್ಲ, ವಾಣಿ ವದಂತಿಗಳು ಅವರ ಆತ್ಮೀಯ ವಲಯದಿಂದ ಕೇಳಿ ಬರ್ತಾ ಇದೆ. ಯಾವತ್ತು ಸೇರ್ಕೊಳ್ತಾ ಇದ್ದೀರಿ? ಎಲ್ಲ ಮಾತುಕತೆ ಎಲ್ಲ ಮುಗಿದಿದೆ, ಇನ್ನು ಅಧಿಕೃತವಾಗಿ ದಿನಾಂಕ ಘೋಷಣೆ ಆಗುವುದೊಂದು ಬಾಕಿ ಇದೆ ಅಂತ ಹೇಳ್ತಾರೆ ಮೇಡಮ್.
ಹೌದು, ಅದೇನೆ ಹೇಳಿದಲ್ಲ, ಇನ್ನು 2-3 ದಿನಗಳಲ್ಲಿ ಖಂಡಿತ ತಮಗೆ ಗೊತ್ತಾಗುತ್ತೆ.
ಈಗ ಕಾಂಗ್ರೆಸ್ ಪಕ್ಷದ ಕಡೆ ನಿಮ್ಮ ನಡೆ.
ಹೌದು.